ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಬೆಳಗಿನ ಶುಭೋದಯ ಗೆಳೆಯರೇ. ಮೊದಲಿಗೆ ಜೈ ಶ್ರೀ ಕೃಷ್ಣ ದೇವಾನಿಗೆ ವಂದನೆಗಳು. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವೃಷಭ ಮಾಸಿಕ ರಾಶಿ ಭವಿಷ್ಯ ಮಾರ್ಚ್ ಮಾಸಿಕ ಜಾತಕ 2025ರ ಪ್ರಕಾರ ನೀವು ನಿಜವಾಗಿಯೂ ಒಳ್ಳೆಯ ತಿಂಗಳನ್ನು ಹೊಂದಿರುವಿರಿ ಎಂದು ತೋರುತ್ತಿದೆ. ನಿಮ್ಮ ವೃತ್ತಿಯ ಮನೆಯ ಅಧಿಪತಿ ಈ ತಿಂಗಳು ತನ್ನದೇ ಆದ ರಾಶಿಯಲ್ಲಿ ಮತ್ತು ಕೆಲಸದ ವಲಯದಲ್ಲಿ ಉಳಿಯಲಿದ್ದಾರೆ. ನಿಮ್ಮ ವೃತ್ತಿಜೀವನದ ವಿಷಯದಲ್ಲಿ ನಿಮ್ಮ ಕೆಲಸಕ್ಕೆ ಅನುಗುಣವಾಗಿ ನೀವು ಫಲಿತಾಂಶಗಳನ್ನು ಪಡೆಯುತ್ತೀರಿ ಎಂದು ಇದು ಸೂಚಿಸುತ್ತದೆ. ವಾಣಿಜ್ಯ ಗ್ರಹವಾದ ಬುಧವು ಈ ತಿಂಗಳು ದುರ್ಬಲ ಸ್ಥಿತಿಯಲ್ಲಿದೆ, ಆದ್ದರಿಂದ ವ್ಯಾಪಾರ ಕ್ಷೇತ್ರದಲ್ಲಿ ಇರುವವರು ಎಚ್ಚರಿಕೆಯಿಂದ ಮುಂದುವರಿಯಬೇಕು. ಶೈಕ್ಷಣಿಕ ದೃಷ್ಟಿಕೋನದಿಂದ ಮಾರ್ಚ್ ಸ್ವಲ್ಪ ಹೆಚ್ಚುವರಿ ಪ್ರಯತ್ನ ಕೇಳುತ್ತದೆ. ಧನಾತ್ಮಕವಾಗಿ, ಈ ಹೆಚ್ಚಿದ ಪ್ರಯತ್ನದಿಂದ ಉತ್ತಮ ಫಲಿತಾಂಶಗಳು ಕಂಡುಬರುತ್ತವೆ. ಕೌಟುಂಬಿಕ ವಿಷಯಗಳಲ್ಲಿ, ಎರಡನೇ ಮನೆಯ ಮೂಲಕ ಮಂಗಳನ ಸಂಚಾರದ ಪರಿಣಾಮವಾಗಿ ಕೌಟುಂಬಿಕ ವಿವಾದಗಳು ಮತ್ತು ಘರ್ಷಣೆಗಳು ಉಂಟಾಗಬಹುದು. ನೀವು ಪ್ರೀತಿಯಿಂದ ಸಂವಹನವನ್ನು ಮುಂದುವರಿಸಿದರೆ ಮತ್ತು ಪರಸ್ಪರ ನಂಬಿಕೆಯನ್ನು ಉಳಿಸಿಕೊಂಡರೆ ನಿಮ್ಮ ಸಂಬಂಧವನ್ನು ನೀವು ಆನಂದಿಸಬಹುದು. ವೈವಾಹಿಕ ಜೀವನದ ತೃಪ್ತಿಯ ವಿಷಯದಲ್ಲಿ ನೀವು ಈ ತಿಂಗಳು ಮಿಶ್ರ ಅದೃಷ್ಟವನ್ನು ನೋಡಬಹುದು. ಹಣಕಾಸಿನ ವಿಷಯಗಳಲ್ಲಿ, ಬುಧ, ರಾಹು ಮತ್ತು ಶುಕ್ರರು ನಿಮ್ಮ ಲಾಭದ ಮನೆಯಲ್ಲಿದ್ದು ಆರ್ಥಿಕ ಬೆಳವಣಿಗೆಯನ್ನು ಬೆಂಬಲಿಸುತ್ತಾರೆ. ಈ ತಿಂಗಳು ಪ್ರಾಥಮಿಕವಾಗಿ ಆರೋಗ್ಯದ ವಿಷಯದಲ್ಲಿ ಧನಾತ್ಮಕ ಫಲಿತಾಂಶಗಳನ್ನು ತರುತ್ತದೆ. ಗುರುಗ್ರಹವು ಆರೋಗ್ಯದ ವಿಷಯಗಳಲ್ಲಿ ದೊಡ್ಡ ಅಡೆತಡೆಗಳನ್ನು ನೀಡುವುದಿಲ್ಲ ಅಥವಾ ನಿಮ್ಮ ಆರೋಗ್ಯಕ್ಕೆ ಸಂಪೂರ್ಣ ಬೆಂಬಲ ನೀಡುವುದಿಲ್ಲ. ಪರಿಹಾರ: ಪ್ರತಿ ಗುರುವಾರ ದೇವಸ್ಥಾನಕ್ಕೆ ಹಾಲು ಮತ್ತು ಸಕ್ಕರೆ ನೀಡಿ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಜೈ ಶ್ರೀ ಕೃಷ್ಣ ಎಂದು ಕಮೆಂಟ್ ಮಾಡಿ.